Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನೋಡಿ ಫ್ರೂಟ್ಸು ಎಲ್ಲ ಮಿಕ್ಸ್ ಫ್ರೂಟ್ಸ್ ತೊಗೊಂಡು ಕಸ್ಟರ್ಡ್ ಮಿಲ್ಕ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನು ಗಡ್ಬಡ್ ಐಸ್ ಕ್ರೀಮ್ ರೀತಿಯಲ್ಲೂ ನಾವು ತಿನ್ಕೋಬೋದು, ಸ್ವಲ್ಪ ಫ್ರೀಝರಲ್ಲಿಟ್ಟರೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ದಾಳಿಂಬೆ, ಆ್ಯಪಲ್ಲು, ಬ್ಲ್ಯಾಕ್ ಗ್ರೇಪ್ಸು, ಹಾಗೆ ಗ್ರೀನ್ ಗ್ರೇಪ್ಸು, ಮ್ಯಾಂಗೋ, ಹಾಗೆ ನಾವು ಇವಾಗ ಏನೋ ತಾಟಿಲಿಂಗ ಅಂತ ಹೇಳ್ತಾರಲ್ಲ, ಅದು ಕೂಡ ತೊಗೊಂಡಿದ್ದೀನಿ ಒಂದೆರಡು. ಇವಾಗೆಲ್ಲ ತಂಪು ಚೆನ್ನಾಗಿರುತ್ತೆ ಬಿಸಿಲಿಗೆಲ್ಲ. ಹಾಗೆ ಬನಾನ ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ. ಈಗ ಎಲ್ಲದನ್ನು ನೀಟಾಗಿ ತೊಳ್ಕೊಳ್ಳೋಣ. ಫಸ್ಟು ನಾವು ಎಲ್ಲ ಫ್ರೂಟ್ಸು ಚೆನ್ನಾಗಿ ತೊಳ್ಕೊಳ್ಳಿ. ಸಿಪ್ಪೆ ತೆಗಿತೀವಿ ಅಂತ ಹೇಳ್ಬಿಟ್ಟು ಮೇಲೆ ತೊಳೆದೇ ಮಾಡ್ಕೋಬೇಡಿ. ಇವಾಗಿರೋ ಬಿಸಿಲಿಗೂ ಅದಕ್ಕೂ ಕೆಮಿಕಲ್ಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ. ಯಾವುದೇ ಫ್ರೂಟ್ಸು ನ್ಯಾಚುರಲ್ಲಾಗಿ ಹಣ್ಣಾಗೋದಿಲ್ಲ. ಆ ರೀತಿ ಫಸ್ಟೇ ತೆಕ್ಕೊಂಬಿಟ್ಟು ಪೌಡರ್ಗಳೆಲ್ಲ ಹಾಕಿ ಹಣ್ಣು ಮಾಡಿರ್ತಾರೆ. ಇನ್ನು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು ತಪ್ಪದೆ. ಈ ಸಮ್ಮರ್ಗೆ ಏನಾದರೂ ಕೂಲಾಗಿ ತಿನ್ನಬೇಕು, ಚೆನ್ನಾಗಿರೋ ಒಳ್ಳೆ ಟೇಸ್ಟಿಯಾಗಿರೋ ತಿನ್ನಬೇಕು ಅನಿಸುತ್ತೆ. ಸೊ ಆವಾಗ ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿ ಇರುತ್ತೆ. ಬ್ಲ್ಯಾಕ್ ಗ್ರೇಪ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳೋಣ. ನೋಡಿ, ಎಲ್ಲ ತೊಳೆದಿಟ್ಕೊಂಡಿದ್ದೀನಿ. ಈ ರೀತಿ ನಾವು ಹಾಫ್ ಹಾಫ್ ಮಾಡಿ ಕಟ್ ಮಾಡಿ ಇಟ್ಕೊಳ್ಳಿ ಎಲ್ಲ ಗ್ರೇಪ್ಸು. ನೋಡಿ, ಈ ಥರ ಎರಡೆರಡು ಪೀಸು. ಈ ಗ್ರೀನ್ ಗ್ರೇಪ್ಸು ಒಂದು 3 ಪೀಸಷ್ಟು, ಏಕೆಂದರೆ ಸ್ವಲ್ಪ ಲೆಂತ್ ಇರುತ್ತಲ್ವ, ಹಾಗಾಗಿ ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಮನೆಗಳಲ್ಲಿ ಒಂದ್ಸರಿ ಈ ಥರ ಮಾಡಿದ್ರೆ ತುಂಬ ಒಳ್ಳೆ ಟೇಸ್ಟ್ ಸಿಗುತ್ತೆ. ಹಾಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಮಕ್ಳಿಗೆ ಹಾಗೆ ಕೊಟ್ಟರೆ ಗ್ರೇಪ್ಸ್ ಒಂದೇ ತಿಂತಾರೆ, ಅದರ ಮಿಲ್ಕ್ ಕ್ವಾಂಟಿಟಿ ಏನಿರೋದಿಲ್ಲ. ಸೊ ಈ ಥರ ಫ್ರೂಟ್ಸು ಎಲ್ಲ ಮಿಕ್ಸ್ ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಬೇಕಾದರೆ ನೀವು ಯಾವುದೇ ರೀತಿ ಫ್ರೂಟ್ಸನ್ನು ಸೇರಿಸ್ಕೋಬೋದು, ಎಷ್ಟು ಥರ ಆದರೂ ಸೇರಿಸ್ಕೋಬೋದು. ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಗ್ರೇಪ್ಸ್ ಎಲ್ಲ ಕಟ್ ಮಾಡ್ಕೊಂಡಾಗಿದೆ. ಈ ರೀತಿ ಪೀಸಸ್ ಆಗಿ ಮಾಡ್ಕೋಬೇಕು. ಹಾಗೆ ನಮಗೆ ನೋಡಿ, ಇದು ತಾಟಿಲಿಂಗ ಅಂತ ಹೇಳ್ತಾರಲ್ಲ, ಎಳೆಯದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬಲ್ತು ಬಿಟ್ಟಿದೆ ನೋಡಿ, ಒಳಗಡೆ ನೀರು ಬರಬೇಕು. ಎಳೆಯದಿದ್ದರೆ ಒಳಗಡೆ ನೀರಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅದು. ಈ ರೀತಿ ಅದು ಕೂಡ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಅದು ಒಳ್ಳೆ ಜಲ್ಲಿ ಥರ ಇರುತ್ತೆ ನಮಗೆ ಪೀಸಸ್. ನೋಡಿ, ಈ ರೀತಿ ಪೀಸಸ್ ಆಗಿ ಮಾಡ್ಕೊಳ್ಳೋಣ ಎಲ್ಲದನ್ನು. ಬನಾನ ಕೂಡ ನಮಗೆ ರೌಂಡ್ ಶೇಪಲ್ಲಿ ಮಾಡ್ಕೋಬೇಡಿ, ಯಾಕೆಂದರೆ ಸ್ವಲ್ಪ ಎಲ್ಲ ಪೀಸಸ್ಸು ಚಿಕ್ಕದಾಗಿರುತ್ತಲ್ವ. ಬನಾನ ನಾವು ರೌಂಡ್ ರೌಂಡಾಗಿ ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ. ಸೊ 2 ಪೀಸ್ ಮಾಡಿಕೊಂಡು ಅದರಲ್ಲಿ ಈ ರೀತಿ ನೈಸಾಗಿ ಕಟ್ ಮಾಡ್ಕೊಳ್ಳಿ.
ಯಾವುದೇ ಬನಾನ ಇದ್ರೂ ಅದನ್ನೇ ಹಾಕ್ಕೊಳ್ಳಿ, ಏಲಕ್ಕಿನೇ ಅಂತ ಏನಿಲ್ಲ. ನಿಮ್ಮ ಮನೇಲಿ ಯಾವುದಿದೆಯೋ ಅದೇ ಹಾಕ್ಕೊಳ್ಳಿ. ಇಲ್ಲ ಮನೆಯಲ್ಲಿ ಮಕ್ಕಳಿಗೆ ಅಂತ ಫ್ರೂಟ್ಸ್ ತಂದಿರ್ತೀವಲ್ಲ, ಒಂದು 2-3 ಫ್ರೂಟ್ಸ್ ಇದ್ದರೂ ಪರವಾಗಿಲ್ಲ. ನಾನಿಲ್ಲಿ ಒಂದು 4-5 ಥರ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಲ್ಲ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ. ನೋಡಿ, 2 ಬನಾನ ಇಷ್ಟ ಆಗಿದೆ, ಚೆನ್ನಾಗಿರುತ್ತೆ. ಹಾಗೆ ಮ್ಯಾಂಗೋ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಬರೋ ಮ್ಯಾಂಗೋಗಳು ತೊಗೊಳಕ್ಕೆ ಒಂಥರ ಆಗ್ಬಿಡುತ್ತೆ, ಯಾಕೆಂದರೆ ಅದು ಹಣ್ಣು ಆಗಿರೋ ಥರನೇ ಇರುತ್ತೆ, ಆದರೆ ಹಣ್ಣೇ ಆಗಿರಲ್ಲ, ಒಳಗಡೆ ಎಲ್ಲ ಹುಳಿ ಅಂಶ ಜಾಸ್ತಿ ಇರುತ್ತೆ. ನೋಡಿಬಿಟ್ಟು ತೆಕ್ಕೋಬೇಕು ಆ ಥರ. ಈ ಥರ ಎಲ್ಲ ಪೀಸ್ ಮಾಡ್ಕೊಳ್ಳೋಣ ನೋಡಿ, ಇಷ್ಟು ಚೆನ್ನಾಗಿರಬೇಕು, ಆ ಸ್ವೀಟ್ನೆಸ್ ಇರಬೇಕು. ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಇಲ್ಲ ಹಾಗೆ ಸ್ಪೂನಲ್ಲಿ ಎರ್ದಾಕಿ ಬಿಡ್ಬೋದು, ಬಟ್ ಆದರೆ ಚೆನ್ನಾಗಿರೋದಿಲ್ಲ. ಎಲ್ಲ ನೋಡೋದಕ್ಕೆ ಒಂದೇ ಥರ ಪೀಸಸ್ ಇದ್ದರೆ ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ನಾವು ಬರೀ ಹಾಗೇ ಸ್ಪೂನಲ್ಲಿ ತೆಗೆದು ಹಾಕ್ಕೊಂಡ್ರೆ ಅದು ಒಂದೊಂದು ಸಲ ದೊಡ್ಡ ದೊಡ್ಡದಿರುತ್ತೆ, ಒಂದು ಚಿಕ್ಕದಿರುತ್ತೆ, ಸೊ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಈ ರೀತಿ ಎಲ್ಲ ಕಟ್ ಮಾಡಿಕೊಂಡ್ರೆ ಕ್ಯೂಬ್ಸ್ ಥರ ಚೆನ್ನಾಗಿರುತ್ತೆ. ಈಗ ಆ್ಯಪಲ್ ಕೂಡ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಮಾಡ್ಕೊಳ್ಳೋಣ. ನನಗೆ ಒಂದು ತೊಗೊಂಡಿದ್ದೀನಿ, ಒಂದು ಬೇಡ ಅನಿಸುತ್ತೆ, ಜಾಸ್ತಿ ಆಗಿಬಿಡುತ್ತೆ. ಆ್ಯಪಲ್ಸು ಪೀಸಸ್ ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನಾನು ದೊಡ್ಡದಾಗಿರೋದ್ರಿಂದ ಒಂದು ಅರ್ಧ ತೊಗೋತಾ ಇದ್ದೀನಿ. ಅರ್ಧ ತೊಗೊಂಡ್ರೆ ಸಾಕು, ತುಂಬ ಜಾಸ್ತಿ ಬೇಡ. ಅದು ಕೂಡ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಮಾಡ್ಕೊಳ್ಳೋಣ ಈ ರೀತಿ. ಈಗ ದಾಳಿಂಬೆ ಕೂಡ ಬಿಡಿಸ್ಕೊಳ್ಳೋಣ, ನೋಡೋಣ ಯಾವ ಥರ ಇರುತ್ತೆ ಅಂತ. ನೋಡಿ, ದಾಳಿಂಬೆ ಏನಾಗ್ಬಿಡುತ್ತೆ ಅಂದರೆ ಒಂದೊಂದು ಚೆನ್ನಾಗೇ ಇರುತ್ತೆ, ಒಳಗಡೆ ಎಲ್ಲ ಸ್ವಲ್ಪ ಹೇಟಾಗಿದ್ದರೆ ದಾಳಿಂಬೆ ಎಲ್ಲ ಒಂದು ಸ್ವಲ್ಪ ಇದಾಗಿರುತ್ತೆ. ನೋಡಿಬಿಟ್ಟು ನೀಟಾಗಿ ಬಿಡಿಸ್ಕೊಳ್ಳಿ. ಈಗ ಎಲ್ಲ ಕಟ್ ಮಾಡ್ಕೊಂಡಾಗಿದೆ, ಹಾಗೆ ಎತ್ತಿಟ್ಕೊಂಬಿಡೋಣ. ಸೊ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸೊ ನಾವು ಇದಕ್ಕೆ ಹಾಲನ್ನ ಸೇರಿಸ್ಕೊಳ್ಳೋಣ. ಸ್ಟೋವ್ ಆನ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಹಾಫ್ ಲೀಟ್ರ್ ಹಾಲು ತೊಗೋತಾ ಇದ್ದೀನಿ. Nandini packet, blue pack, green orange packet, sorry. ನಾನು ಯಾವಾಗಲೂ ಗ್ರೀನ್ ತೊಗೊಂಡು ಬರೋದು ಮನೆಗೆ. ಸೊ ಇವತ್ತು ಗ್ರೀನ್ ಪ್ಯಾಕೆಟ್ ಸಿಕ್ಕಿಲ್ಲ, ಅದು ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಸೊ ಹಾಗಾಗಿ ತಂದಿಲ್ಲ, ಸಿಕ್ಕಿಲ್ಲ, ಖಾಲಿ ಆಗಿತ್ತು ಅಂತ ಆರೆಂಜ್ ತಂದೆ. ಅದನ್ನು ಹೇಳೋ ಅಷ್ಟರಲ್ಲಿ ಕನ್ಫ್ಯೂಷನ್ಸ್ ಜಾಸ್ತಿ ಆಯಿತು. ಸೊ ಹಾಫ್ ಲೀಟ್ರ್ ತೊಗೊಂಡಿದ್ದೀನಿ, ನನಗೆ ಹಾಫ್ ಲೀಟ್ರ್ ಸಾಕಾಗುತ್ತೆ. ಕಾಯಿಸೋದಕ್ಕೆ ಮುಂಚೆ ಸ್ವಲ್ಪ ಹಸಿ ಹಾಲು ತೆಕ್ಕೊಂಬಿಡಿ. ಸೊ ಮರ್ತೋಯ್ತು, ನಾನೆಲ್ಲ ಹಾಕ್ಬಿಟ್ಟೆ. ಒಂದು ಅರ್ಧ ಕಪ್ಪಷ್ಟು ಹಸಿ ಹಾಲು ತೆಗೆದಿಟ್ಕೊಳ್ಳಿ. ಈಗ ಚೆನ್ನಾಗಿ ಕುದಿಸ್ಕೋಬೇಕು ಹಾಲು.
ಇಲ್ಲಿ ನಾನು ಹಾಲಿಗೆ ಒಂದು ಅರ್ಧ ಕಪ್ ಹಾಲು ಇಟ್ಕೊಂಡಿದ್ದೀನಿ, ಹಸಿ ಹಾಲು. ಸೊ ಅದಕ್ಕೆ ನಾನು ಕಸ್ಟರ್ಡ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ, ಒಂದು ಸ್ಪೂನಷ್ಟು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್. ಯಾಕೆಂದರೆ ನಾವು ಒಂದು ಅರ್ಧ ಲೀಟ್ರ್ ಹಾಲು ಇಟ್ಟಿರೋದಲ್ವ, ಸೊ ಹಾಗಾಗಿ 1.5 ಟೇಬಲ್ ಸ್ಪೂನ್ ಸಾಕಾಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಗಂಟಿಲ್ದೇ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಹಾಲಿಗೆ ಹಾಕ್ಕೋಬೇಡಿ, ಬಿಸಿ ಹಾಲಿಗೆ ಹಾಕೋದ್ರಿಂದ ಅದು ಗಂಟು ಕಟ್ಟುತ್ತೆ ಹಾಕಿದ ತಕ್ಷಣವೇ. ಈ ರೀತಿ ನಾವು ಹಸಿ ಹಾಲಲ್ಲಿ ಇಲ್ಲ ಕಾಯಿಸಿ ತಣ್ಣಗಾಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ನೀವು ವಾಟರಲ್ಲಿ ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊ. ಹಾಲು ಕುದಿಯುವಾಗ ಸ್ವಲ್ಪ ತಿರುಗಿಸ್ತಾ ಇರಿ, ಅದು ತಳದಲ್ಲಿ ಒಂಥರ ಗಟ್ಟಿಯಾಗಿ ಹಿಡಿದ್ಬಿಡುತ್ತೆ. ಒಂದು ಸ್ವಲ್ಪ ತಿರುಗಿಸ್ಕೊಂಡ್ರೆ ಹಾಲು ನೀಟಾಗಿ ಕುದಿಯುತ್ತೆ. ಗಟ್ಟಿ ಹಾಲೇ ಇಟ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಬೇಡಿ. ಈಗ ಶುಗರ್ನ ಸೇರಿಸ್ಕೊಳ್ಳೋಣ. ನಾನು ಇಲ್ಲೊಂದು 3-4 ಸ್ಪೂನ್ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಸ್ವೀಟ್ ಅಂಶ ಇದ್ದರೆ, ಫ್ರೂಟ್ಸಲ್ಲೂ ಸ್ವೀಟ್ ಇರುತ್ತೆ, ಬಟ್ ಆದರೂ ಕೂಡ ಸ್ವಲ್ಪ ಜಾಸ್ತಿ. ಸೊ ನಾನಿಲ್ಲಿ ಒಂದು 3.5 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ, ಸಾಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಸ್ವೀಟು ಇರಬಾರ್ದು, ಜಾಸ್ತಿ ಕಮ್ಮಿನೂ ಇರಬಾರ್ದು, ಆ ರೀತಿ ಇರಬೇಕು. ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನಮಗೆ ಫ್ರೂಟ್ಸಲ್ಲೂ ಸ್ವೀಟ್ನೆಸ್ ಸ್ವಲ್ಪ ಇರುತ್ತೆ, ಹುಳಿನೂ ಇರುತ್ತೆ ಗ್ರೇಪ್ಸಿಂದ ಕೆಲವೊಂದು, ಈ ಮ್ಯಾಂಗೋ ಅದು ಎಲ್ಲ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ. ಸ್ವಲ್ಪ ಶುಗರ್ ನೀಟಾಗಿ ಮಿಕ್ಸ್ ಆಗಿ ಕರಗಲಿ. ನನಗಂತೂ ನಿಂತು ನಿಂತು ಅರ್ಧ ವೀಡಿಯೋಗಳು ಮಾಡಿ ಅರ್ಧ ಡ್ಯೂಟಿಗೆ ಹೋಗಿ ಬರೋ ಅಷ್ಟರಲ್ಲಿ ಕಾಲುಗಳೆಲ್ಲ ನೋವಾಗುತ್ತೆ. ಅದರಲ್ಲೂ ಥರ್ಡ್ ಫ್ಲೋರ್ ಮನೆ ನಮ್ಮದು. ಸೊ ಹತ್ತಿ ಇಳಿದು ಹತ್ತಿ ಇಳಿದು school, tuition, pickup, drop, duty ಇದೆಲ್ಲ ಓಡಾಡಿ ಓಡಾಡಿ ಕಾಲು ಮೂಳೆ ಎಲ್ಲ ನೋವು ಬಂದುಬಿಟ್ಟಿದೆ, ಮಂಡಿ ಎಲ್ಲ ಈ ವಯಸ್ಸಿಗೆ ನನಗೆ. ಸೊ ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ ಆಗಲ್ಲ, ಅಷ್ಟೊಂದು ಪೇಯ್ನ್ ಬರುತ್ತೆ ನನಗೆ. ನೋಡಿ ಈಗ ಕುದೀತಾ ಇದೆ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ವೀಡಿಯೋ ಮಾಡಬೇಕಲ್ಲ. ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ ಅಂದರೆ ಹಿಂದೆ ತೆಗಿಬಾರ್ದು. ಸೊ ಆ ಕಾರಣಕ್ಕೆ ಮಾಡ್ತಾಯಿದ್ದೀನಿ, ಪೇಯ್ನ್ ಇದ್ದರೂ ಕೂಡ. ಸೊ ನಿಮ್ಮೆಲ್ಲರ ಸಪೋರ್ಟು ಯಾವಾಗಲೂ ನನಗಿರಬೇಕು. ಸೊ ಈಗ ಚೆನ್ನಾಗಿ ಕುದೀತಾ ಇಲ್ವಾ? ಸೊ ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಎಲ್ಲ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ತಿರುಗಿಸ್ಬೇಕು.
ಅದು ಹಾಕಿದ ತಕ್ಷಣ ಕೈ ಬಿಡಬಾರ್ದು, ಬಿಟ್ಟರೆ ಅದು ತಳ ಹಿಡಿದು ಬಿಡುತ್ತೆ, ಆಮೇಲೆಲ್ಲ ಸೀದೋದಂಗಾಗುತ್ತೆ. ಈ ರೀತಿ ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ಟೈಮಲ್ಲಿ ನಾವು ಸ್ವಲ್ಪ ಇದಕ್ಕೆ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು ಏಲಕ್ಕಿ ಪೌಡರ್ ಸೇರಿಸೋದ್ರಿಂದ. ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, 1/4 ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ನೀವು ಏಲಕ್ಕಿ ಪೌಡರ್ನ ಹಾಕಿ ಮಾಡಿ ನೋಡಿ ಯಾವ ಥರ ಇರುತ್ತೆ ಅಂತ ಅದ್ರ ಫ್ಲೇವರು. ಕೆಲವೊಬ್ಬರು ಹಾಕೋದಿಲ್ಲ, ಹಾಗೆ ಮಾಡಿರ್ತಾರೆ. ಬಟ್ ಟೇಸ್ಟ್ ಇರುತ್ತೆ, ಬಟ್ ನಾರ್ಮಲ್ ಆಗಿರುತ್ತೆ. ಅದೊಂದು ಸ್ವೀಟ್ನೆಸ್ ಅಂದರೆ ನಮಗೆ ಸ್ವೀಟ್ ಐಟಮ್ಗೆಲ್ಲ ಸ್ವಲ್ಪ ಏಲಕ್ಕಿ ಹಾಕೋದ್ರಿಂದ ಒಳ್ಳೆ ಘಮ ಇರುತ್ತೆ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಜಾಸ್ತಿ ನೀವು ಪೌಡರ್ನ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೋಬೇಕು, 1 ಸ್ಪೂನು. ಈಗ ಹಾಫ್ ಲೀಟರ್ಗೆ 1.5 ಟೇಬಲ್ ಸ್ಪೂನು, ಈಗ 1 ಲೀಟ್ರ್ ತೊಗೊಂಡ್ರೆ ಒಂದು 3 ಟೇಬಲ್ ಸ್ಪೂನ್ ಈ ಥರ ಹಾಕ್ಕೋಬೇಕು. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ಹೆವಿ ಗಟ್ಟಿ ಆಗಿಬಿಡುತ್ತೆ. ಆಗ ಗಟ್ಟಿ ಆದರೆ ನಮಗೆ ಫ್ರೂಟ್ಸ್ ಮಿಕ್ಸ್ ಆದಾಗ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ತೆಳುಗೆ ಇರಬೇಕು. ಇದನ್ನು ನಾನು ಸೌಟಲ್ಲಿ ಕೂಡ ಸ್ಪೂನಲ್ಲಿ ತೋರಿಸ್ತೇನೆ ನೋಡಿ, ಈ ರೀತಿ ಇರಬೇಕು. ತುಂಬ ಗಟ್ಟಿ ಇದ್ದರೆ ಅದೊಂಥರ ಕ್ರೀಮಿ ಥರ ಜಾಸ್ತಿ ಗಟ್ಟಿ ಗಟ್ಟಿ ಗಡ್ಡೆ ಥರ ಆಗುತ್ತೆ. ಫ್ರಿಜ್ಜಲ್ಲಿಟ್ಟು ತೆಗಿಯೋಷ್ಟರಲ್ಲಿ ಈ ರೀತಿ ಇದ್ದರೆ ಸಾಕು. ಸ್ವಲ್ಪ ಈಗ ತಣ್ಣಗಾಗೋದಕ್ಕೆ ಬಿಡೋಣ, ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ತಣ್ಣಗಾಗ್ತಾ ಇದೆ ಅಂತ ಹಾಗೆ ಬಿಟ್ಬಿಡಬೇಡಿ, ಆಗಾಗ ಮಿಕ್ಸ್ ಮಾಡಬೇಕೀಗ ಈ ಥರ. ಇಲ್ಲ ಅಂದರೆ ಮೇಲೆ ಒಂದು ರೀತಿ ಕೆನೆ ಕಟ್ಟುತ್ತೆ, ಆವಾಗ ಮೇಲೆದೆಲ್ಲ ಒಂದು ಲೇಯರು ಗಟ್ಟಿ ಗಟ್ಟಿ ಆಗುತ್ತೆ. ಒಂದೊಂದು ನಿಮಿಷ ಎರಡೆರಡು ನಿಮಿಷಕ್ಕೆ ಒಂದೊಂದು ಸರಿ ತಿರುಗಿಸ್ತಾ ಇರಿ. ಒಂದು 5 ನಿಮಿಷ ಬಿಡಿ ಅಷ್ಟೇ, ಜಾಸ್ತಿ ಬೇಡ, ಸ್ವಲ್ಪ ತಣ್ಣಗಾಗಬೇಕಷ್ಟೆ. ನಾವು ಒಂದು ಬೌಲ್ಗೆ ಫ್ರೂಟ್ಸ್ ಎಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೂಟ್ಸ್ ಸೇರಿಸ್ಕೊಂಡಿದ್ದೀನಿ, ಜಾಸ್ತಿ ಆಗಿದೆ ಫ್ರೂಟ್ಸ್ ಕೂಡ. ಸೊ ಈಗ ನಾವು ಆಲ್ರೆಡಿ ತಣ್ಣಗೆ ಮಾಡ್ಕೊಂಡಿದ್ದೀವಿ ಹಾಲು. ಈಗ ಒಂದು ಉಗುರು ಬೆಚ್ಚಗಷ್ಟಿದೆ, ತುಂಬ ಬಿಸಿ ಇರಬಾರ್ದು ಇದಕ್ಕೆ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಪರ್ಫೆಕ್ಟಾಗಿ ಮಿಕ್ಸ್ ಆಯಿತು. ಈಗ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಇದು ಸ್ವಲ್ಪ ಥಿಕ್ನೆಸ್ ಆಗಿದೆ. ಸೊ ಇನ್ನೊಂದು ಸ್ವಲ್ಪ ಕ್ರೀಮಿನೆಸ್ ಬರಬೇಕು. ನಾವಿಲ್ಲಿ ಫ್ರೀಝರಲ್ಲಿ ಇಟ್ಬಿಡೋಣ. ಸ್ವಲ್ಪ ಕೂಲಾಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫ್ರೀಝರಲ್ಲಾಗಲಿ ಅಥವಾ ಫ್ರಿಜ್ಜಲ್ಲಾದರೂ ಇಟ್ಟರೆ ಸಾಕು. ತುಂಬ ಸಮಯ ಇಲ್ಲ ಅನ್ನೋರು ಫ್ರೀಝರಲ್ಲಿ ಇಡಿ, ಇಲ್ಲ ಸಮಯ ಇದೆ ಅನ್ನೋರು ಕೆಳಗಡೆ ಫ್ರಿಜ್ಜಲ್ಲೇ ಇಟ್ಕೋಬೋದು. ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಆಮೇಲೆ ತುಂಬ ಕೂಲ್ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಸೊ ಈಗ ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ 1 ಅವರ್ 2 ಅವರ್ಸು. ಆಮೇಲೆ ಸ್ವಲ್ಪ ತೆಗಿಯೋಣ, ಮತ್ತು ಹೇಗಿದೆ ಅಂತ ತೋರಿಸ್ತೇನೆ. ನೋಡಿ, ನಾನು 1-2 ಅವರ್ಸು ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೀನಿ. ನಾವು ಎಷ್ಟು ತೆಳುಗೆ ಹಾಕಿದ್ವಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ ನೋಡಿ. ಈ ರೀತಿ ಆಗಬೇಕು. ತುಂಬ ಚೆನ್ನಾಗಿರುತ್ತೆ, ಕೂಲಾಗಿ ತುಂಬ ತಂಪಾಗಿರುತ್ತೆ. ಮಧ್ಯಾಹ್ನದ ಟೈಮ್ ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ರೆ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಫೇವ್ರೇಟ್ ಫುಡ್ ಆಗಿಬಿಡುತ್ತೆ ಅವ್ರಿಗೆ ಈ ರೀತಿ ಈ ಡಿಶಸ್ಸು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಗೆ ಈಗ ನಾನು 2 ಕಪ್ ತೊಗೊಂಡಿದ್ದೀನಿ, ಕಪ್ಪಿಗೆ ಸೇರಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಅಷ್ಟು ಚೆನ್ನಾಗಾಗಿದೆ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಈ ರೀತಿ ಮಾಡಿಕೊಟ್ರೆ ಅಲ್ವಾ? ಈ ರೀತಿ ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಸರ್ವ್ ಮಾಡಿಬಿಟ್ರೆ ಬೌಲ್ಗಳಿಗೆ ಹಾಕಿ ಒಂದು ಅವ್ರಿಗೆ ಅಟ್ರಾಕ್ಟಿವ್ ಆಗಿ ಆ ರೆಸ್ಟೋರೆಂಟಲ್ಲಿ ಮಾಡಿಕೊಡ್ತಾರಲ್ಲ ಆ ರೀತಿ ಮಕ್ಕಳಿಗೆ ದೊಡ್ಡವ್ರಿಗೆ ಮಾಡಿಕೊಟ್ಬಿಟ್ರೆ ಅವ್ರಿಗೆ ಆ ಫೀಲೇ ಬೇರೆ ಥರ ಇರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ನೀವು ಕೂಡ ಟ್ರೈ ಮಾಡಿ. ಈಗ ಇದಕ್ಕೆ ನೀವು ಬಿಸಿ ಇರೋ ಹಾಲಿಗೆ ಹಾಕಿದ್ರೆ ಫ್ರೂಟ್ಸು ಅದು ಕಲರ್ ಚೇಂಜ್ ಆಗುತ್ತೆ, ಆಮೇಲೆ ಬೆಂದೋಗ್ಬಿಡುತ್ತೆ. ಇದ್ರ ಮೇಲೆ ನಾವು ಸ್ವಲ್ಪ ಟೂಟಿ ಫ್ರೂಟಿ ಕೂಡ ಸೇರಿಸ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮಾತ್ರನೇ ಟೇಸ್ಟು ಒಂದು ರೀತಿ ಚೇಂಜ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಈ ರೀತಿ ನೀವು ಕೂಡ ಟ್ರೈ ಮಾಡಿ. ಹಾಗೆ ಸ್ವಲ್ಪ ಪಿಸ್ತಾ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಒಣದ್ರಾಕ್ಷಿ. ನಮಗೆ ಒಂದು ಗಡ್ಬಡ್ ಐಸ್ ಕ್ರೀಮ್ ಇರುತ್ತಲ್ವ, ತಿಂದರೆ ಯಾವ ಥರ ಫ್ಲೇವರ್ ಬರುತ್ತೆ ಆ ರೀತಿ ಫ್ಲೇವರ್ ಇರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಈ ವಿಡಿಯೋ. ಸಿಂಪಲ್ಲಾಗಿ ಫಾಸ್ಟಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ. ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಳಿಗೂ ದೊಡ್ಡವ್ರಿಗೆ ಈ ರೀತಿ ಮಾಡಿಕೊಡಿ. ಮಾಡ್ತೀರಲ್ವ ನಿಮ್ಮ ಮನೇಲಿ? ಓಕೆ, ಇಷ್ಟೊತ್ತು ನೋಡಿ ಸಪೋರ್ಟ್ ಮಾಡಿದ್ದೀರಾ ವಿಡಿಯೋ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮರಿಬೇಡಿ, ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching. ಹಾಗೆ ಟೇಸ್ಟ್ ಮಾಡಿ ನೋಡೋಣ ನಾವು ಹೇಗೆ ಆಗಿದೆ ಅಂತ ಕೂಡ. ನಾವು ಫಸ್ಟ್ ಮಾಡಿದಾಗ ನಾವು ಟೇಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವ?
ಮಸ್ತಾಗಿದೆ ಟೇಸ್ಟ್ ಮಾತ್ರ. ಆ ಫ್ರೂಟ್ಸು, ಆ ಮ್ಯಾಂಗೋ ಫ್ಲೇವರು, ಗ್ರೇಪ್ಸು, ಆ ಕೂಲ್ನೆಸ್ಸು ಎಷ್ಟು ಚೆನ್ನಾಗಿದೆ ಅಂದರೆ ತಿಂತಾನೆ ಇರಬೇಕನ್ಸುತ್ತೆ. ಸೊ ನಿಮ್ಮನೇಲಿ ಟ್ರೈ ಮಾಡಿ. ಅಷ್ಟರಲ್ಲಿ ನಾನು ಇದು ಖಾಲಿ ಮಾಡ್ಕೊಂಡು ಬರ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.